ಸ್ನೇಹಿತರೆ ನಮಸ್ಕಾರ. ಕರಾವಳಿ ಭಾಗದಲ್ಲಿ ಈ ದೈವ ಮತ್ತು ದೇವರುಗಳ ಬಗ್ಗೆ ವಿಶೇಷವಾದಂತಹ ನಂಬಿಕೆ, ಭಕ್ತಿ, ಶ್ರದ್ಧೆ ಎಲ್ಲವನ್ನು ಕೂಡ ನೀವು ಕಾಣ್ತೀರಾ. ಅದರಲ್ಲೂ ಕೂಡ ಕರಾವಳಿಯಲ್ಲಿರುವಂತಹ ಒಂದೊಂದು ದೇವಸ್ಥಾನಗಳು, ಒಂದೊಂದು ದೈವಸ್ಥಾನಗಳು ವಿಶೇಷವಾದಂತಹ ಕಾರಣಿಕವನ್ನು ಹೊಂದಿರುವಂತಹ ದೈವಸ್ಥಾನಗಳು, ದೇವಸ್ಥಾನಗಳು ಅಂತಲೇ ಹೇಳ್ಬೋದು. ಅಲ್ಲಿರುವಂಥ ದೇವರು ಮತ್ತು ಅಲ್ಲಿರುವಂಥ ದೇವರ ಹಿನ್ನೆಲೆ, ಹಾಗೆಯೇ ಅಲ್ಲಿರುವಂಥ ದೈವಗಳು, ದೈವಗಳ ಹಿನ್ನೆಲೆ, ಇವೆಲ್ಲದೂ ಕೂಡ ಸಿಕ್ಕಾಪಟ್ಟೆ ವಿಶೇಷ. ಇದೇ ರೀತಿ ಬಪ್ಪನಾಡುವಿನ ದುರ್ಗಾಪರಮೇಶ್ವರಿ ದೇವಸ್ಥಾನವು ಕೂಡ ಅತ್ಯಂತ ವಿಶೇಷ. ಬಪ್ಪನಾಡುವಿನಲ್ಲಿರುವಂತಹ ಡೋಲು ಇಡೀ ದೇಶದಲ್ಲೇ ಇರುವಂತಹ ಅತಿ ದೊಡ್ಡ ಡೋಲು ಅನ್ನುವಂಥ ಹೆಗ್ಗಳಿಕೆಗೆ ಪಾತ್ರವಾಗಿರುವಂತಹ ದೇವಸ್ಥಾನ. ಈ ದೇವಸ್ಥಾನ ಮತ್ತು ದೈವಸ್ಥಾನಗಳಿದ್ದಾವಲ್ಲ, ಇವುಗಳಲ್ಲಿ ವಿಶೇಷವಾದಂಥ ಶಕ್ತಿ ಇರ್ತದೆ ಮತ್ತು ಸಮಾಜದಲ್ಲಿ ನಡೀತಿರುವಂತಹ ಬೇರೆ ಬೇರೆ ಘಟನೆಗಳ ಒಂದು ಒಂದು ಮುಖಚರ್ಯೆ ಅಲ್ಲಿ ಕಾಣಿಸ್ತದೆ, ಕನ್ನಡಿಯ ರೀತಿ ಕಾಣಿಸ್ತದೆ ಅನ್ನೋದು ನಮ್ಮೆಲ್ಲರ ನಂಬಿಕೆ. ಅದೇ ರೀತಿ ಈ ಬಾರಿ ದೊಡ್ಡದೊಂದು ದುರ್ಘಟನೆ ಈ Brahma rathotsava ದ ಸಂದರ್ಭದಲ್ಲಿ ನಡೆದಿದೆ. ಬಪ್ಪನಾಡು ದುರ್ಗಾಪರಮೇಶ್ವರಿ ದೇವಸ್ಥಾನದಲ್ಲಿ ನಡೆದಂತಹ Rathotsava ದ ಸಂದರ್ಭದಲ್ಲಿ ಈ ಬಾರಿ ಇಂಥದ್ದೊಂದು ದುರ್ಘಟನೆ ನಡೆದಿದೆ. ಇದೇ ಏಪ್ರಿಲ್ ಹದಿನೆಂಟನೇ ತಾರೀಕು ನಡೆದಂತಹ ಘಟನೆ ಇದು. ಏನಾಗಿತ್ತು? Dakshinkannada ಜಿಲ್ಲೆಯ ಐತಿಹಾಸಿಕ ಬಪ್ಪನಾಡು ಕ್ಷೇತ್ರ ಶ್ರೀ ದುರ್ಗಾಪರಮೇಶ್ವರಿ ದೇವಸ್ಥಾನದಲ್ಲಿ ವಾರ್ಷಿಕ ಜಾತ್ರೆಯ ಸಮಯದಲ್ಲಿ ಬಳಸಲಾಗ್ತಿದ್ದಂತಹ ತೇರು ಶನಿವಾರ ಮುಂಜಾನೆ ಕುಸಿದು ಬಿದ್ದಿತ್ತು. ಈ ತೇರಿನ ಮೇಲ್ಭಾಗ ಏನಿತ್ತು, ಮೇಲ್ಭಾಗ ಸಂಪೂರ್ಣವಾಗಿ ಕಳಚಿ ಬಿದ್ದಿತ್ತು. ಇದರಿಂದ ಸಹಜವಾಗಿಯೇ ದೊಡ್ಡ ಆತಂಕವೇ ಸೃಷ್ಟಿಯಾಗಿತ್ತು. ಘಟನೆಯಲ್ಲಿ ಯಾರಿಗೂ ಕೂಡ ತೊಂದರೆ ಆಗಿರಲಿಲ್ಲ, ಗಾಯ ಆಗೋದಾಗ್ಲಿ ಇನ್ನೊಂದಾಗ್ಲಿ ಮತ್ತೊಂದಾಗ್ಲಿ ಏನೂ ಕೂಡ ಆಗಲಿಲ್ಲ. ಆದರೆ ಆತಂಕ ಮಾತ್ರ ಆಗಿತ್ತು. ಯಾಕೆಂತ ಹೇಳಿದ್ರೆ, ಏನಿದು, ಯಾವುದರ ಸಂದೇಶ ಇದು, ದೇವರು ಯಾವುದರ ಮುನ್ಸೂಚನೆಯನ್ನು ಕೊಡ್ತಿದ್ದಾರೆ, ಇದರಿಂದ ದೊಡ್ಡ ಅಪಚಾರ ಮುಂದೆ ಆದಂತಾಗಿದೆಯಾ, ಇದರಿಂದ ದೊಡ್ಡ ಗಂಡಾಂತರ ನಮ್ಗೆಲ್ರಿಗೂ ಕೂಡ ಕಾದಿದೆಯಾ, ಈ ರೀತಿಯಾದಂಥ ಪ್ರಶ್ನೆಗಳು ಸಹಜವಾಗಿ ಭಕ್ತ ವಲಯದಲ್ಲಿ ಸೃಷ್ಟಿಯಾಗಿತ್ತು. ಯಾಕಂತ ಹೇಳಿದ್ರೆ ಈ ಹಿಂದೆ ಯಾವತ್ತೂ ಈ ರೀತಿ ಆಗಿರಲಿಲ್ಲ. ಜೊತೆಗೆ ಈ ರೀತಿಯಾದಂತಹ ಒಂದು ವಿಘ್ನಗಳು ಎದುರಾಗೋದು ಒಳ್ಳೇದಕ್ಕಲ್ಲ ಅನ್ನೋದು ಸಹಜವಾಗಿ ಭಕ್ತರ ನಂಬಿಕೆ. ಇದಾದ ಬಳಿಕ ಇದಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಬೆಳವಣಿಗೆಗಳು ನಡೀತಿದ್ದಾವೆ ಸ್ನೇಹಿತರೆ. ಈ ಭಾಗದಲ್ಲಿ Mulki ಪಟ್ಟಣದಲ್ಲಿ ಈ ದೇವಾಲಯದ ಸುತ್ತಮುತ್ತ ಭಾರಿ ಗುಸುಗುಸು ಚರ್ಚೆಗಳು ಕೂಡ ನಡೀತಿದ್ದಾವೆ. ಓ, ಹಾಗಾಗಿದೆಯಂತೆ, ಹೀಗಾಗಿದೆಯಂತೆ, ರಾಜಕೀಯ ಇದೆಯಂತೆ, ಅಥವಾ ಅಲ್ಲಿ ವೈಮನಸ್ಸು ಇದೆಯಂತೆ, ಭಿನ್ನಾಭಿಪ್ರಾಯ ಇದೆಯಂತೆ, ಅವ್ರು ಹೇಳಿದ ಇವ್ರಿಗಾಗಲ್ವಂತೆ, ಇವ್ರು ಹೇಳಿದ ಅವ್ರಿಗಾಗಲ್ವಂತೆ, ಈ ರೀತಿಯಾದಂತಹ ಮಾತುಗಳು. ಒಂದು ಕೆಲವೊಂದಷ್ಟು ಜನರದ್ದು ವೈಜ್ಞಾನಿಕವಾದಂಥ ಮಾತುಗಳು, ಇನ್ನೂ ಕೆಲವರದ್ದು ಈ ಪ್ರಸ್ತುತ ಮಾತುಗಳು. ಒರಲೆ ಬಂದಿತ್ತಂತೆ, ಹೀಗಾಗಿ ಅದು ತೇರೆಲ್ಲದು ಕೂಡ ಹಾಳಾಗಿತ್ತಂತೆ, ಕಟ್ಟುವಾಗ ಹೆಚ್ಚು ಗಮನವನ್ನು ಕೊಡಲಿಲ್ಲಂತೆ, ಹೀಗೆ ಅಂತೆ ಕಂತೆಗಳು ಎಲ್ಲದೂ ಕೂಡ ಬರ್ತಿದ್ದಾವೆ. ಅದು ಸಹಜ ಮತ್ತು ಸ್ವಾಭಾವಿಕ. ಯಾಕಂತ ಹೇಳಿದ್ರೆ ಇಲ್ಲಿ ಅಧಿಕಾರಿಗಳ ಪ್ರಕಾರ ಇದು ಜಸ್ಟು ಅಡಚಣೆಯ ಹೊರತಾಗಿ ಬೇರೆ ಏನು ಅಲ್ಲ ಅಂತನೂ ಕೂಡ ಹೇಳಿದ್ರೆ, ಇನ್ನು ಕೆಲವರು ಇಲ್ಲ ಇಲ್ಲ ಇದು ಕೇವಲ ಅಡಚಣೆ ಅಲ್ಲ, ಇದು ದೊಡ್ಡದರೊಂದರ ಸಂದೇಶ ಅಂತ ಹೇಳಿ ಹೇಳುವಂತಹ ಪರಿಸ್ಥಿತಿ ನಿರ್ಮಾಣ ಆಯಿತು.
ಇಷ್ಟೆಲ್ಲ ಆಯ್ತಲ್ಲ, ಇಷ್ಟೆಲ್ಲ ಆದಮೇಲೆ ಮತ್ತೆ ಆ ತೇರನ್ನು ಮರುನಿರ್ಮಾಣ ಮಾಡಬೇಕು. ಮರುನಿರ್ಮಾಣವನ್ನು ಮಾಡಿ ಮತ್ತೆ ರಥವನ್ನು ಎಳಿಬೇಕು, ಬ್ರಹ್ಮರಥವನ್ನು ಎಳಿಬೇಕು ಅನ್ನುವಂಥದ್ದು ಎಲ್ಲ ರೀತಿಯಾದಂಥ ಚರ್ಚೆಗಳು ಕೂಡ ನಡೀತಿದ್ದಾವೆ. ಇದರ ನಡುವೆ ಕೋಲ ಕೂಡ ಆಯಿತು, ಮೊನ್ನೆ ನೇಮೋತ್ಸವ ಕೂಡ ಆಯಿತು. ನೇಮೋತ್ಸವದ ಸಂದರ್ಭದಲ್ಲಿ ಬಂಟ ದೈವನ ಆವೇಶ ಮತ್ತು ಬಂಟ ದೈವದ ಆರ್ಭಟ ಇದೆಯಲ್ಲ, ಇದು ಬೇರೆಯದೇ ಒಂದು ಸಂದೇಶವನ್ನ ಮತ್ತು ಬೇರೆಯದೇ ಚರ್ಚೆಯನ್ನ ಹುಟ್ಟಾಕ್ತು ಅಂತಲೂ ಕೂಡ ಹೇಳ್ಬೋದು. ಹೌದು, ಇದೆಲ್ಲದೂ ಕೂಡ ಈಗ ಭಕ್ತರಲ್ಲಿ ಆತಂಕವನ್ನ ಹೆಚ್ಚಿದೆ. ಯಾಕೆ ಈಗ ಇದಕ್ಕೆ ಸಂಬಂಧಪಟ್ಟಂತೆ ಇನ್ನಷ್ಟು ಬೆಳವಣಿಗೆಗಳು ನಡೆಯುವಂಥ ಸಾಧ್ಯತೆ ಇದೆ. ಬಟ್ ಇಲ್ಲಿಗೆ ಇದು ಅಂತ್ಯವಾಗಲ್ಲ ಅನ್ನೋದು ಕೂಡ ಗೊತ್ತಾಗ್ತಿದೆ. ಎಲ್ಲವನ್ನು ಕೂಡ ಒನ್ ಬೈ ಒನ್ ನೋಡ್ತಾ ಹೋಗೋಣ ಬನ್ನಿ. ಅದಕ್ಕಿಂತ ಮುಂಚೆ ನೀವು ಇನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಸ್ನೇಹಿತರೆ, ನಾನು ಈಗ ಹೇಳ್ದಲ್ಲ, ಏಪ್ರಿಲ್ ಹದಿನೆಂಟನೇ ತಾರೀಕು ಬಪ್ಪನಾಡಿನ ಶ್ರೀ ದುರ್ಗಾ ಪರಮೇಶ್ವರಿ ದೇವಸ್ಥಾನದಲ್ಲಿ, Mulki ಯ ಬಪ್ಪನಾಡು, Mulki ಅಂದರೆ ಈ ಬಪ್ಪನಾಡು ದೇವಸ್ಥಾನಕ್ಕೆ Mulki ದೇವಸ್ಥಾನ ಅಂತಲೇ ಹೇಳೋದು. ಈ Mulki ಯಲ್ಲಿ ಇರುವಂತಹ ಈ ಪ್ರಸಿದ್ಧ ಪ್ರಸಿದ್ಧ ದೇವಸ್ಥಾನ ದುರ್ಗಾ ಪರಮೇಶ್ವರಿ ದೇವಸ್ಥಾನ. ಪ್ರತಿ ವರ್ಷದಂತೆ ಈ ವರ್ಷನೂ ಕೂಡ ಜಾತ್ರಾ ಮಹೋತ್ಸವವನ್ನು ಏರ್ಪಡಿಸಿದ್ರು. ಆ ಸಂದರ್ಭದಲ್ಲಿ ರಥದ ಮೇಲ್ಭಾಗ ಮುರಿದು ಬಿದ್ದಿತ್ತು. ಈಗ ನೂತನ ರಥವನ್ನು ನಿರ್ಮಾಣ ಮಾಡಬೇಕು, ಇದಕ್ಕೆ ಎರಡು ವರ್ಷ ಆಗ್ಬೋದು. ಈ ಕಾರಣದಿಂದ ಹಳೆ ರಥವನ್ನು ರಿಪೇರಿ ಮಾಡಬೇಕೆ ಅಥವಾ ಹೊಸ ರಥವನ್ನೇ ಮಾಡಬೇಕು ಅನ್ನೋದ್ರ ಬಗ್ಗೆನೂ ಕೂಡ ಒಂದು ಚರ್ಚೆಗಳು ನಡೀತಿದ್ದಾವೆ, ಸಭೆಗಳು ಕೂಡ ನಡೀತಿದ್ದಾವೆ. ಈ ನಡುವೆ ಒಂದು ಮೊನ್ನೆ ಮೊನ್ನೆ ನೇಮೋತ್ಸವ ನಡೆಯುತ್ತೆ, ಜಾರಂದಯ್ಯ ಮತ್ತು ಬಂಟ ದೈವದ ನೇಮೋತ್ಸವ ನಡೆಯುತ್ತೆ. ಈ ಸಂದರ್ಭದಲ್ಲಿ ಬಂಟ ದೈವ ವಿಶೇಷವಾಗಿ ಆವೇಶಕ್ಕೆ ಒಳಗಾಗುತ್ತೆ. ಈ ಸಂದರ್ಭದಲ್ಲಿ ಯಾರು ಈ ಅರ್ಚಕರು, ಪ್ರಧಾನ ಅರ್ಚಕರು ಏನಿದ್ದಾರೆ ಮತ್ತು ಆಡಳಿತ ಮೊಕ್ತೇಸರು ಏನಿದ್ದಾರೆ ನೋಡಿ, ಅವರ ಎದುರುಗಡೆ ದೈವ ಹೋದಂಥ ಸಂದರ್ಭದಲ್ಲಿ ವಿಚಿತ್ರವಾಗಿ ಮತ್ತು ವಿಶೇಷವಾಗಿ ಆವೇಶಕ್ಕೆ ಒಳಗಾದಂತಹ ಬಂಟ ದೈವ ಕೈಯಲ್ಲಿ ಹೊಡ್ಕೊಳ್ಳುತ್ತೆ, ನಂತರ ಸಿಕ್ಕಾಪಟ್ಟೆ ಕೆಳಗೆ ಬೀಳುತ್ತೆ, ಅರಚಾಡುತ್ತೆ, ಕೂಗುತ್ತೆ, ಚಿಟಿಕೆಯನ್ನು ಹಿಡ್ಕೊಳ್ಳುತ್ತೆ, ಎಲ್ಲವನ್ನು ಕೂಡ ಮಾಡುತ್ತೆ. ಇದಾದ ಬಳಿಕ ಬಾರಿ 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 ರಥವನ್ನು ತೋರಿಸಿ ಒಂದೆರಡು ಮಾತುಗಳನ್ನು ಕೂಡ ಹೇಳುವಂಥ ಪ್ರಯತ್ನವನ್ನು ಮಾಡುತ್ತೆ. ಈ ಸಂದರ್ಭದಲ್ಲಿ ಜಾರಂದಯ್ಯ ದೈವ ಆ್ಯಕ್ಚುಲಿ ಆ ಸಂದರ್ಭದಲ್ಲಿ ನುಡಿಯನ್ನು ಕೊಡುವಂಥ ಸಂಪ್ರದಾಯ ಇಲ್ಲ. ಆದರೂ ಕೂಡ ಬಂಟನ ಅಳುವನ್ನ, ಬಂಟನ ನೋವನ್ನ, ಬಂಟನ ಆವೇಶವನ್ನ ನೋಡೋಕೆ ಸಹಿಸೋಕೆ ಆಗದೆ ಕೊನೆಗೂ ಕೂಡ ಜಾರಂದಯ್ಯ ದೈವ ಮಾತನಾಡಿ ಬಿಡುತ್ತೆ. ಮಾತನಾಡ್ತಾ ಅದೇ ವಿಚಾರವನ್ನು ಹೇಳುತ್ತೆ, ನಾನು ಈಗ ಮಾತನಾಡುವಂಥ ದೈವ ಅಲ್ಲ, ಆದರೂ ಕೂಡ ಅಲ್ಲಿ ಬಂಟ ಒದ್ದಾಡ್ತಿರೋದನ್ನ ನನಗೆ ನೋಡೋಕ್ಕಾಗ್ತಾ ಇಲ್ಲ, ನನ್ನ ಮಗನ ಥರ ಅವನು ಅವನು ಒದ್ದಾಡ್ತಿರೋದನ್ನ ನೋಡೋಕ್ಕಾಗ್ತಿಲ್ಲ, ಹಾಗಾಗಿ ನಾನು ಮಾತನಾಡ್ತಾ ಇದ್ದೇನೆ ಅಂತ ಹೇಳ್ಬಿಟ್ಟು ಒಂದಷ್ಟು ವಿಚಾರಗಳನ್ನು ಆಗ್ಲೂ ಕೂಡ ಹೇಳುತ್ತೆ. ಯಾವ ವಿಚಾರ? ಇದೇ ರಥ ಮುರಿದು ಬಿದ್ದಂಥ ವಿಚಾರ. ಇಲ್ಲಿ ಏನೋ ದೊಡ್ಡ ವಿಚಾರ ಇದೆ ಅನ್ನೋದನ್ನ ಸೂಕ್ಷ್ಮವಾಗಿ ಇಲ್ಲಿ ದೈವ ಹೇಳುತ್ತೆ. ಇದಾದ ಬಳಿಕನೂ ಕೂಡ ಇದ್ರ ಬಗ್ಗೆ ಭಾರಿ ಚರ್ಚೆಯು ಕೂಡ ನಡೆಯುತ್ತೆ. ಹೇಳಿಕೆ ಕೇಳಿಕೆಯ ಸಂದರ್ಭದಲ್ಲೂ ಕೂಡ ಭಾರಿ ಚರ್ಚೆಯು ಕೂಡ ನಡೆಯುತ್ತೆ. ಭಾರಿ ವಾದ ವಿವಾದಗಳ ಬಳಿಕ ಒಂದು ತೀರ್ಮಾನಕ್ಕೂ ಕೂಡ ಬರ್ತಾರೆ. ಏನು ಅಂತ ಹೇಳಿದ್ರೆ, ಇಲ್ಲ, ಇಲ್ಲಿ ಒಂದೊಳ್ಳೆ ಪ್ರಶ್ನೆಯನ್ನ ಇಟ್ಬಿಟ್ಟು, ಅಂದರೆ ಕ್ರಮಬದ್ಧವಾಗಿ ಪ್ರಶ್ನೆಯನ್ನ ಇಟ್ಬಿಟ್ಟು ಇದಕ್ಕೆ ಒಂದು ಉತ್ತರವನ್ನು ಪಡಿಬೇಕು ಅನ್ನುವಂತಹ ನಿರ್ಧಾರವನ್ನು ಮಾಡ್ತಾರೆ. ಪ್ರಶ್ನೆ ಅಂದರೆ ಯಾವುದು? ಅಷ್ಟಮಂಗಲ ಪ್ರಶ್ನೆಯನ್ನು ಇಡೋಣ ಅನ್ನುವಂತಹ ಆಲೋಚನೆಗೆ ಬಂದಿದ್ದಾರೆ.
ಕರಾವಳಿ ಭಾಗದಲ್ಲಿ, ಕೇರಳ ಭಾಗದಲ್ಲಿ ಈ ಅಷ್ಟಮಂಗಲ ಪ್ರಶ್ನೆ ಅನ್ನೋದು ಅತ್ಯಂತ ಪ್ರಸಿದ್ಧಿ. ಇದರಲ್ಲಿ ಯಾವುದೇ ರೀತಿಯಾದಂಥ ಪ್ರಶ್ನೆಗಳಿಗೂ ಕೂಡ ಉತ್ತರ ಸಿಕ್ಕೇ ಸಿಗುತ್ತೆ ಅನ್ನೋದು ನಂಬಿಕೆ. ಹೀಗಾಗಿ ಈ ದೇವಸ್ಥಾನದ ಅನುವಂಶಿಕ ಮೋಕ್ತೆಸರು ಅಂದರೆ ಆಡಳಿತಾಧಿಕಾರಿಗಳಾಗಿರುವಂತಹ ಮತ್ತು ಮೂಕ್ ಈ Mulki ಸೀಮೆಯ ಅರಸರಾದಂತಹ ದುಗ್ಗಣ್ಣ ಸಾವಂತರ ಅರಸರು ಈ ವಿಚಾರದ ಬಗ್ಗೆ ಒಂದಷ್ಟು ಮಾತುಕತೆಯನ್ನು ಆಡ್ತಾರೆ. ಜೊತೆಗೆ ಒಂದಷ್ಟು ಸುಳಿವನ್ನು ಕೂಡ ಕೊಡ್ತಾರೆ. ಹೊಸ ರಥವನ್ನು ನಿರ್ಮಾಣ ಮಾಡೋದಕ್ಕೆ ಚಿಂತನೆ ನಡೀತಿದೆ. ಬಟ್ ಇದೇ ಮಾದರಿ ರಥ ನಿರ್ಮಾಣ ಮಾಡಬೇಕು ಅಂದರೆ ಎರಡು ವರ್ಷ ಕಾಲಾವಧಿ ಬೇಕ್ರಿ. ಹಾಗಾಗಿ ಹಳೆ ರಥವನ್ನು ರಿಪೇರಿ ಮಾಡಿ ಅದಕ್ಕೂ ಒಂದು ಮೂವತ್ತು ಲಕ್ಷ ಖರ್ಚಾಗುತ್ತೆ. ಅದನ್ನು ರಿಪೇರಿ ಮಾಡಿಸಿ ನಂತರ ಒಂದು ರಥೋತ್ಸವವನ್ನು ಮಾಡೋಣ ಅನ್ನೋಂಥ ಆಲೋಚನೆಯಲ್ಲಿ ಇದ್ದೀವಿ. ಈ ಹಿಂದೆ ನಾನೂರು ವರ್ಷಗಳ ಹಳೆಯ ಬ್ರಹ್ಮರಥವನ್ನು ನಾವು ಹಲವು ಬಾರಿ ನವೀಕರಣವನ್ನು ಮಾಡಿದ್ದೀವಿ. ಎರಡು ಸಾವಿರದ ಹದಿನೆಂಟರಲ್ಲೂ ಕೂಡ ರಥದ ಚಕ್ರ ಸಹಿತ ನವೀಕರಣವನ್ನು ಮಾಡಲಾಗಿತ್ತು. ಕಳೆದ ರಥೋತ್ಸವ ಸಂದರ್ಭದಲ್ಲಿ ಮುಂಭಾಗದ ಎಡಭಾಗದ ಚಕ್ರ ಹೂತು ಹೋಗಿ ಅವಘಡ ಸಂಭವಿಸಿತ್ತು. ಈ ಬಾರಿಯೂ ಕೂಡ ಅದೇ ಚಕ್ರದ ಒಳಭಾಗದ ಆಕ್ಸಿಲ್ ತುಂಡಾಗಿ ಘಟನೆ ಸಂಭವಿಸಿದೆ ಅಂತಲೂ ಕೂಡ ಇಲ್ಲಿ ದುಗ್ಗಣ್ಣ ಸಾವಂತರು ಅರಸರು ಹೇಳ್ತಾರೆ. ಇನ್ನು ಈ ಘಟನೆ ಸಂಭವಿಸಿದಂತಹ, ಅಂದರೆ ದುರಂತ ಸಂಭವಿಸಿದ ಬಳಿಕ Mulki ಸೀಮೆಯ ಒಂಬತ್ತು ಮಾಗಣಿಯ ಮೂವತ್ತೆರಡು ಗ್ರಾಮಗಳ ಭಕ್ತರು ಸಭೆಯನ್ನು ನಡೆಸೋದಕ್ಕೆ ಮತ್ತು ಅಷ್ಟಮಂಗಲ ಪ್ರಶ್ನೆಯನ್ನು ಇಡೋದಕ್ಕೆ ನಿರ್ಧರಿಸಿದ್ದಾರೆ. ರಥ ದುರಂತ ಸಂಭವಿಸಿದ ಬಳಿಕ ಕೋಟೇಶ್ವರ ರಥಶಿಲ್ಪಿ ರಾಜಗೋಪಾಲಾಚಾರ್ಯರನ್ನು ಕರೆಸಿ ಕೂಲಂಕುಷವಾಗಿ ಪರಿಶೀಲನೆಯನ್ನು ನಡೆಸಿದ್ದು, ನೂತನ ರಥದ ನಿರ್ಮಾಣ ಬಗ್ಗೆ ಸಲಹೆ ಮತ್ತು ಸಹಕಾರ ಮತ್ತು ಚಿಂತನೆ ಹೇಗೆ ಮಾಡಬೇಕು ಅನ್ನೋದ್ರ ಬಗ್ಗೆನೂ ಕೂಡ ಮಾಡಿದ್ದಾರೆ. ರಥೋತ್ಸವ ಸಂದರ್ಭದಲ್ಲಿ ಭವಿಷ್ಯತ್ತಿನ ದೃಷ್ಟಿಯಿಂದ ಸುಲಲಿತ ರಥ ಮತ್ತು ಪ್ರದಕ್ಷಿಣೆ ಉದ್ದೇಶದೊಂದಿಗೆ ರಥವನ್ನು ಸಾಗಿಸುವಲ್ಲಿ ಆಧುನಿಕ ರಥ ಬೀದಿಯನ್ನು ನಿರ್ಮಿಸಲು ಕೂಡ ಆಡಳಿತ ಮಂಡಳಿ ಚಿಂತನೆಯನ್ನು ನಡೆಸಿದೆ. ಅರ್ಧಕ್ಕೆ ನಿಂತಹ ಈ ದೇವಸ್ಥಾನದ ಭೋಜನ ಶಾಲೆ ನಿರ್ಮಾಣ ಕಾಮಗಾರಿಯು ಕೂಡ ಮುಂದುವರಿಸಬೇಕಾಗಿದೆ. ಯಾಕಂತ ಹೇಳಿದ್ರೆ ಇವೆಲ್ಲದಕ್ಕೂ ಕೂಡ ಒಂದೊಂದು ಒಂದೊಂದು ಲಿಂಕ್ ಇರ್ತದೆ, ನಮಗೆ ಗೊತ್ತಾಗಲ್ಲ. ಮೇಲ್ನೋಟಕ್ಕೆ ನಾವೇನು ಅನ್ಕೊಳ್ತೀವಿ, ಓ ಇದು ಏನ್ರಿ ಅದೇನ್ರಿ ಅಂತ ಹೇಳಿ ನಾವು ಮೇಲ್ನೋಟಕ್ಕೆ ಅನ್ಕೊಳ್ತೀವಿ. ಬಟ್ ಇಲ್ಲ, ಇದು ಸೂಕ್ಷ್ಮವಾಗಿ ಗಮನಿಸಿದಾಗಲೇ ಗೊತ್ತಾಗೋದು. ಮತ್ತು ಒಂದಕ್ಕೊಂದು ಲಿಂಕ್ ಇರ್ತದೆ. ಯಾವುದೇ ದೇವಸ್ಥಾನ, ಯಾವುದೇ ದೈವಸ್ಥಾನ ಇರ್ಬೋದು, ಪ್ರತಿಯೊಂದಕ್ಕೂ ಕೂಡ ಒಂದಕ್ಕೊಂದು ಕನೆಕ್ಷನ್ ಇರ್ತದೆ. ಈಗಾಗಲೇ ಈ ಭೋಜನ ಶಾಲೆಗೆ ಮೂವತ್ತೈದು ಲಕ್ಷ ರೂಪಾಯಿ ಪಾವತಿ ಆಗಿದೆ ಅಂತ, ಇನ್ನುಳಿದಂಥ ಹದಿನಾರು ಲಕ್ಷವನ್ನು ಪಾವತಿಸಿ ಅವರ ಕಾಮಗಾರಿಯನ್ನು ಮುಗಿಸಬೇಕು ಅಂತ ಹೇಳಿ ಹೇಳಿದ್ದಾರೆ. ಬಳಿಕ ದೇವಳದ ವತಿಯಿಂದ ಕಾಮಗಾರಿಯನ್ನು ಮುಂದುವರಿಸುವಂತಹ ಚಿಂತನೆಯು ಕೂಡ ಇದ್ದಾರೆ. ಒಂದೂವರೆ ಕೋಟಿ ರೂಪಾಯಿ ಒಟ್ಟಾರೆ ಬೇಕಾಗುತ್ತೆ ಅನ್ನೋದು ಕೂಡ ಲೆಕ್ಕಾಚಾರವನ್ನು ಇಟ್ಟಿದ್ದಾರೆ. ಇನ್ನು ದೇವಸ್ಥಾನದಲ್ಲಿ ಎರಡ್ ಸಾವಿರದ ಮೂವತ್ತರಲ್ಲಿ ಬ್ರಹ್ಮ ಕಲಶೋತ್ಸವ ಸಂಭ್ರಮ ನಡೆಯಲಿದ್ದು, ಸೀಮೆಯ ಭಕ್ತರು, ಜನಪ್ರತಿನಿಧಿಗಳು ಹಾಗೂ ಸರ್ಕಾರದ ಸಹಕಾರದಿಂದ ಬ್ರಹ್ಮ ಕಲಶೋತ್ಸವ ಮುನ್ನ ನಾನಾ ಕಾರ್ಯಕ್ರಮಗಳನ್ನು ನಡೆಸಲಾಗುವುದು. ಇನ್ನು ಈ ದೇವಸ್ಥಾನವೂ ಕೂಡ ಧಾರ್ಮಿಕ ದತ್ತಿ ಇಲಾಖೆಗೆ ಬರೋದ್ರಿಂದ ಅಲ್ಲಿಂದನೂ ಕೂಡ ಒಂದಷ್ಟು ಫಂಡ್ಸ್ಗಳು ಬರ್ತವೆ ಅನ್ನೋದು ಹೇಳುವಂತಹ ವಿಚಾರ, ಅದರಲ್ಲಿ ಏನೂ ಡೌಟ್ ಇಲ್ಲ. ಇನ್ನು ರಥೋತ್ಸವದ ವೇಳೆ ಬ್ರಹ್ಮರಥ ಮುರಿದಿರೋದು ಆಕಸ್ಮಿಕ ಅಥವಾ ದೇವರು ಕೊಟ್ಟಂಥ ಸಂದೇಶನೋ ಅದು ಈಗ ಗೊತ್ತಾಗಬೇಕಾಗಿದೆ. ಆದರೆ ಕಿಕ್ಕಿರಿದು ಸೇರಿದಂಥ ಭಕ್ತರ ಮಧ್ಯೆ ಅವಘಡ ಸಂಭವಿಸಿದಾಗ ಯಾರೊಬ್ಬರಿಗೂ ಯಾವುದೇ ಅನಾಹುತ ಸಂಭವಿಸ್ತಿರೋದು ದೇವಿಯ ಪವಾಡ ಅಲ್ಲದೆ ಮತ್ತೇನು ಅಂತಾರೆ ಈ Mulki ಸೀಮೆಯ ಅರಸರು.
ರಥೋತ್ಸವಕ್ಕೆ ಮುನ್ನ ಮಳೆ ಬಂದು ಸಮಸ್ಯೆ ಆಗಿತ್ತು. ಆದರೆ ಭಕ್ತರ ಸಹಕಾರದೊಂದಿಗೆ ನೀರು ಬಸಿದು ಮರಳು ಮತ್ತು ಮಣ್ಣನ್ನು ತುಂಬಿಸಿ ಸುಲಲಿತವಾಗಿ ರಥ ಸಾಗೋದಕ್ಕೆ ಸರ್ವ ಸಿದ್ಧತೆಯನ್ನು ಮಾಡಿದ್ವಿ. ಮಳೆ ಬಂದ ಕಾರಣದಿಂದಲೇ ಅವಘಡ ಸಂಭವಿಸಿದೆ ಅಂತಲೂ ಕೂಡ ಹೇಳ್ಬೋದು. ಇದೆಲ್ಲದಿದ್ರೆ ರಥ ಬಿದ್ದ ಜಾಗದಲ್ಲಿ ಹಲವಾರು ವ್ಯಾಪಾರಿಗಳು ವ್ಯವಹಾರವನ್ನು ನಡೆಸ್ತಾ ಇದ್ರು. ಪೂರಕವಾಗಿ ಘಟನೆ ನಡೆದ ತಕ್ಷಣ ವಿದ್ಯುತ್ ಸಮಸ್ಯೆಯು ಕೂಡ ಸಂಭವಿಸಲಿಲ್ಲ. ಇದೆಲ್ಲ ದೇವರ ಕೃಪಾ ಕಟಾಕ್ಷ. ಆದರೆ ಒಂದಂತೂ ಕ್ಲಿಯರ್ ಅಲ್ಲಿ ಒಂದು ದೇವರು ಏನೋ ಒಂದು ಸಂದೇಶವನ್ನು ಕೊಡ್ತಿದ್ದಾರೆ. ದೈವವು ಕೂಡ ಇದೇ ಹೇಳಿತು, ಏನೋ ಒಂದು ಎಚ್ಚರಿಕೆಯನ್ನು ಕೊಡ್ತಿದೆ, ಆ ಎಚ್ಚರಿಕೆಯನ್ನು ಪಾಲಿಸ್ತಿಲ್ಲ ಅಂತೇಳಿ. ಕಳೆದ ಬಾರಿಯ ನೇಮೋತ್ಸವದಲ್ಲೂ ಕೂಡ ಜಾರಂದಯ್ಯ ಇದ್ರ ಬಗ್ಗೆ ಎಚ್ಚರಿಕೆಯನ್ನು ಕೊಟ್ಟಿತ್ತಂತೆ. ಬಟ್ ಇಲ್ಲಿನ ಭಕ್ತರಾಗಿರ್ಬೋದು, ಇಲ್ಲಿನ ಆಡಳಿತ ಮಂಡಳಿಯವರಾಗ್ಬೋದು, ಹೆಚ್ಚು ಇದ್ರ ಬಗ್ಗೆ ತಲೆ ಕೆಡಿಸ್ಕೊಂಡಿಲ್ಲ. ಇದರ ಪರಿಣಾಮ ಈ ಸಲ ಈ ರೀತಿ ಆಯಿತು ಅಂತಲೂ ಕೂಡ ದೈವಗಳು ಹೇಳಿದ್ದವೆ. ಒಟ್ಟಾರೆ ಈಗ ಅಷ್ಟಮಂಗಲನೋ ಇನ್ನೊಂದು ಮತ್ತೊಂದು ಏನೋ ಒಂದು ಪ್ರಶ್ನೆಯನ್ನು ಇಟ್ಟು ಉತ್ತರವನ್ನು ಪಡೆದು ಸೂಕ್ತವಾದಂಥ ಪರಿಹಾರವನ್ನು ಕಂಡುಕೊಳ್ಳೋದು ಬೆಟರ್ ಅಂತ ಹೇಳಿ ಎಲ್ಲ ಭಕ್ತರ ಅಭಿಪ್ರಾಯ. ನಿಮ್ಮ ಅಭಿಪ್ರಾಯ ಏನು ಸ್ನೇಹಿತರೆ? ಈ ಎಲ್ಲ ಘಟನೆಯ ಸಂಬಂಧ ನಿಮ್ಮ ಅಭಿಪ್ರಾಯ ದಯವಿಟ್ಟು ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.